ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾರನ್ನ ನೀವು ತುಂಬಾ ಇಷ್ಟಪಡ್ತಾ ಇರ್ತೀರಿ, ಸೊ ಆ ವ್ಯಕ್ತಿ ನಿಮ್ಗೆ ಇಷ್ಟಪಡದೇ ಇದ್ದಾಗ ಅವ್ರನ್ನ ಮೆಚ್ಚಕ್ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ನೀವು ಮೆಚ್ಚಿಸ್ ಮೆಚ್ಚಿಸ್ಲಿಕ್ಕೆ ಅಂತ ಹೋದಾಗ ಏನೆಲ್ಲ ಆಗತ್ತೆ. ಓಕೆ, ಕೊನೆ ತನಕ ನೋಡಿ, ಏನ್ ಮೂರು ಟಿಪ್ಸ್ ಕೊಡ್ತೀನಿ ಅದನ್ನ ಗಮನವಿಟ್ಟು ನೋಡಿ. ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ಮೂರು ಪಾಯಿಂಟ್ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಒಂದು ಸ್ಮಾಲ್ ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಗೆ ಪ್ರೀತಿ ಸಿಗೋದು ಬಹಳ ಕಡಿಮೆ ಆಕ್ಚುಲಿ. ನೋಡಿ, ಯಾರೋ ನಿಮ್ಮನ್ನ ಇಷ್ಟಪಡದೇ ಇದ್ದಾಗ ನೀವು ತುಂಬಾ ಇಷ್ಟಪಡ್ತಾ ಇರ್ತೀರಿ, ಬಟ್ ಅಗೇನ್ ನೀವು ಇಷ್ಟಪಡ್ತಿರೋ ಒಂದು ಕಾರಣಕ್ಕೆ ಅವ್ರನ್ನ ಮೆಚ್ಚಿಸ್ಬೇಕಂತ ಏನೇನೋ ಪ್ಲಾನ್ ಮಾಡ್ತೀರಿ, ಒಳ್ಳೆ ಡ್ರೆಸ್ ಹಾಕ್ತೀರಿ, ತುಂಬಾ ಪಾಸಿಟಿವ್ ಸೈಡ್ ತೋರಿಸ್ತೀರಿ, ಅಂಡ್ ಅವ್ರು ಇಷ್ಟಪಡೋ ತರ ಬದುಕ್ತೀರಿ. ಇನ್ನು ಆಕ್ಟ್ ಮಾಡಕ್ಕೂ ಕೂಡ ಕೆಲವೊಂದ್ಸಲ ಪ್ರಯತ್ನ ಪಡ್ತೀವಿ, ಅವ್ರಿಗೆ ಇಷ್ಟ ಆಗ್ಬೇಕು, ಫೈನಲಿ ನಮ್ ಪ್ರೀತಿನ ಒಪ್ಕೋಬೇಕು ಅಂತ. ಸೊ ನೆಸೆಸಿಟಿ ಇಲ್ಲ ಅನ್ಕೋತೀನಿ ನಾನು. ಯಾಕೆ ಅಂತ ಹೇಳಿದ್ರೆ, ಇಷ್ಟು ಆಕ್ಟ್ ಮಾಡಿ ಇಷ್ಟು ನೀವು ಅವ್ರನ್ನ ಮೆಚ್ಚಿಸ್ಬೇಕಂತ ಏನೋ ಪ್ರಯತ್ನ ಪಡ್ತೀರಿ, ಬಟ್ ಕೊನೆವರೆಗೂ ಹಾಗೆ ನಾವು ಪ್ರಯತ್ನ ಪಡೋಕ್ ಸಾಧ್ಯನೇ ಇಲ್ಲ. ನಾವು ಆಸ್ ಯೂಶುವಲ್ ಹೇಗಿದ್ದೀವಿ ಅದನ್ನ ಒಪ್ಕೊಳ್ಳುವಂತ ಮನಸ್ಥಿತಿ ಇದ್ದಾಗ ಅಂಡ್ ಅವರು ನಮ್ಮನ್ನ ಇಷ್ಟಪಟ್ಟಾಗ, ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ನ್ಯಾಚುರಲ್ ಗುಣಗಳನ್ನ ಇಷ್ಟಪಟ್ಟಾಗ ಅವರು ನಮ್ಮನ್ನ ಪ್ರೀತಿ ಮಾಡೋಕ್ ಸಾಧ್ಯ. ಬಟ್ ಎಷ್ಟೋ ಜನ ರಾಂಗ್ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಇವ್ರ ಮನ್ಸಲ್ಲಿ ಅವ್ರ ಬಗ್ಗೆ ತುಂಬಾ ಅಗಾಧವಾದ ಪ್ರೀತಿ ಇರುತ್ತೆ, ಬಟ್ ಅದನ್ನ ಮೆಚ್ಚೋಕೆ ಅಂತ ಹೋಗಿ ಅವ್ರು ಇಷ್ಟಪಡದೇ ಇದ್ದಾಗ ಕೆಲವೊಂದು ನಾಟಕ ಕೂಡ ಮಾಡಕ್ ಶುರು ಮಾಡ್ತಾರೆ, ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರಾಮುಖ್ಯತೆ ಸಿಗೋದು ಬಹಳ ಕಡಿಮೆ. ಅವ್ರು ಇಷ್ಟ ಪಡದೇ ಇದ್ದಾಗ ನೀವು ಮೆಚ್ಚೋಕಂತ ಹೋದ್ರು ಕೂಡ, ಸಪೋಸ್ ಅವ್ರು ಮೆಚ್ಬಿಟ್ರು ಕೂಡ, ಸಪೋಸ್ ಅವ್ರು ಇಷ್ಟ ಪಟ್ಬಿಟ್ರು ಕೂಡ, ನಿಮಗ್ ಪ್ರಾಮುಖ್ಯತೆ ಸಿಗೋದು ಅವ್ರ ಲೈಫಲ್ಲಿ ಬಹಳ ಕಡಿಮೆ. Because naturally ನಿಮ್ಮನ್ನ ಇಷ್ಟಪಟ್ಟೇ ಇಲ್ವೇ ಅವ್ರು. ಏನೋ ಒಂದು ಕಲರ್ ಮಿಕ್ಸಿಂಗ್ ಆದಾಗ, ಏನೋ ಒಂದು ಉಪ್ಪು ಹುಳಿ ಖಾರ ಸೇರಿದಾಗ, actually natural natural correct natural ನಿಮ್ಮ ನೋಡ್ಬಿಟ್ಟು ನಿಮ್ಮ ಗುಣಗಳು ಇಷ್ಟ ಆದಾಗ ಆ ಇಷ್ಟ ಬೇರೆ ಆಗುತ್ತೆ. ನೀವು ಆರ್ಟಿಫಿಷಿಯಲಿ ಅವ್ರಿಗೋಸ್ಕರ ಬದುಕ್ತಾ ಇದ್ದು, ಆರ್ಟಿಫಿಷಿಯಲಿ ಅವ್ರಿಗೋಸ್ಕರ ನೀವೆಲ್ಲೋ ಒಂದು ಮೆಚ್ಚಿಸೋ ನಿಮ್ಮ ಇಷ್ಟ ಇರೋ ಕಾರಣಕ್ಕೆ ಅವ್ರನ್ನ ಮೆಚ್ಚಿಸೋಕ್ ನೀವೇನೋ ಬದಲಾಗಿ ಇಷ್ಟಪಟ್ಟಾಗ ಅವ್ರು ಇಷ್ಟಪಡ್ತಾರೆ. ಹಾಗೆ ನಿಮ್ಮಲ್ಲಿರ್ತಕ್ಕಂಥ ನ್ಯಾಚುರಲಿಟಿ ಅದು ಓಪನ್ ಆಗ್ತಾ ಹೋಗುತ್ತೆ ಸ್ವಲ್ಪ ದಿನಗಳ ಕಳೆದ್ಮೇಲೆ. ಅವಾಗ ನಿಮ್ಗೆ ಸಿಗುವಂತ ಪ್ರಾಮುಖ್ಯತೆ ಬಹಳ ಕಡಿಮೆ ಆಗುತ್ತೆ, ಅಂದ್ರೆ ಇಂಪಾರ್ಟೆನ್ಸ್ ಆಗಲ್ಲ ಅವ್ರ ಲೈಫಲ್ಲಿ. ಜಸ್ಟ್ ನಿಮ್ಮನ್ನ ಒಂದು ಆಚೆ ಆಪ್ಷನ್ಸ್ ತರ ನೋಡ್ತಾರೆ. ಸೊ ಹಾಗೆ ನೋಡಿದಾಗ ನಿಮಗೆಲ್ಲ ಒಂದ್ ಕಡೆ ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಏನಿರುತ್ತಲ್ಲ ಅದು ರೀಚ್ ಆಗ್ತಿರಲ್ಲ, ನಿಮ್ಗೆ ತುಂಬಾ ಹರ್ಟ್ ಆಗತ್ತೆ. ಓಕೆ, ಸೊ ಆ ಒಂದು ಕಾರಣಕ್ಕೆ ಪ್ರತಿಯೊಬ್ಬರ ಲೈಫಲ್ಲಿ ಸಪೋಸ್ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೊಂಡೇನು ಹೋಗ್ತೀವಿ, ಅಲ್ಲಿ ಒಂದು ವ್ಯಾಲ್ಯೂಸ್ ಇದ್ದಾಗ ಎಲ್ರಿಗೂ ಒಂದು ಸ್ಯಾಟಿಸ್ಫೈಡ್ ಅನ್ನೋದು ಸಿಗುತ್ತೆ. ಅದು ಸಿಗದೆ ಇದ್ದಾಗ ತುಂಬಾ ಹರ್ಟ್ ಆಗುತ್ತೆ. ಅದೇ ನಾನು ಹೇಳಕ್ ಹೊರಟಿರುವಂತದ್ದು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ನಿಮ್ಮ ಸ್ಯಾಟಿಸ್ಫಿಕೇಶನ್ ಫುಲ್ಫಿಲ್ ಆಗಲ್ಲ. ಅದೇ ಪ್ರತಿಯೊಬ್ರು ಅನ್ಕೊಳ್ತಾರೆ, ಒಂದು ಪ್ರೀತಿ ಒಂದು ಲೈಫ್ ಅಂತ ಶುರು ಆದ್ಮೇಲೆ ಈ ಒಂದು ಸ್ಯಾಟಿಸ್ಫಿಕೇಶನ್ ಇರಬೇಕು, ಅಟ್ಲೀಸ್ಟ್ ಒಂದು ಮಿನಿಮಮ್ ಅಂತ ಎಲ್ಲರಿಗೂ ಒಂದು ಡ್ರೀಮ್ ಇರುತ್ತೆ.
ಆಮೇಲೆ ಏನಾಗತ್ತೆ, ನೀವು ಕಾಂಪ್ರಮೈಸ್ ಮಾಡಿ ಬದುಕ್ಬೇಕಾಗತ್ತೆ. Because ಅವ್ರು ಹೇಗಿರ್ತಾರೆ ಹಾಗೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಏನ್ ಇಷ್ಟಪಡ್ತೀರಿ, ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಿ, ಅದು ಸಿಗಕ್ ಸಾಧ್ಯ ಇಲ್ಲ. ಹಂಗಂತೇಳಿ ನಾನು ಏನೇನೋ ಲಕ್ಸುರಿ ಎಕ್ಸ್ಪೆಕ್ಟ್ ಮಾಡ್ತೀರಿ ಅದನ್ನ ಹೇಳ್ತಾ ಇಲ್ಲ ನಾನು. ಅಟ್ಲೀಸ್ಟ್ ಆ ಪ್ರೀತಿ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲ, ಅದು ಸಿಗಕ್ ಸಾಧ್ಯ ಇಲ್ಲ ಯಾವಾಗ ನೀವು ಅವ್ರನ್ನ ಮೆಚ್ಚಿಸಬೇಕಂತ ಬದುಕ್ತೀರಲ್ಲ ಆವಾಗ. Because ಎಲ್ರೂ ಮೆಚ್ಚಕ್ ಆಗಲ್ಲ. ಓಕೆ, ನ್ಯಾಚುರಲಿ ನಮ್ಮನ್ನ ಇಷ್ಟಪಟ್ಟಾಗ ಆವಾಗ ಅವ್ರ ಮನ್ಸಲ್ಲಿ ನಮಗೊಂದು ಖಾತ್ರಿ ಇರುತ್ತೆ, ಪ್ರಾಮುಖ್ಯತೆ ಇರುತ್ತೆ, ಇಷ್ಟ ಇರುತ್ತೆ, ಪ್ರೀತಿ ಇರುತ್ತೆ. ಓಕೆ, ಸೊ ಒಂದ್ ಕಾರಣಕ್ಕೆ ಹೇಳ್ತೀನಿ, ನಿಮ್ಮ ಸ್ಯಾಟಿಸ್ಫಿಕೇಶನ್ ಇರುತ್ತಲ್ಲ, ಎಕ್ಸ್ಪೆಕ್ಟೇಷನ್ ರೀಚ್ದು, ಅದು ಫುಲ್ಫಿಲ್ ಆಗಲ್ಲ. ಓಕೆ, ಆ ಒಂದ್ ಕಾರಣಕ್ಕೆ ಯಾರು ನಿಮ್ಮನ್ನ ಇಷ್ಟಪಡ್ತಾರೆ ಅವ್ರನ್ನ ಇಷ್ಟಪಡಿ, ಇಷ್ಟ ಪಡದೇ ಇರೋರಿಗೆ ಇಷ್ಟ ಪಡ್ಲೇಬೇಕಂತ ಮೆಚ್ಚಸಕ್ಕಂತೂ ಹೋಗ್ಬೇಡಿ, ಅದು ರಾಂಗ್ ಆಗ್ಬಿಡುತ್ತೆ. ಅಂಡ್ ನಿಮಗ್ ನೀವೇ ನಿಮ್ಮ ಕಾಲ್ ಮೇಲೆ ಕಾಲ್ ಹಾಕೋತೀರಾ. I think ಈ ಮೂರು ಟಿಪ್ಸ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ವಿಡಿಯೋ ನೋಡ್ತಾ ಇರೋರಿಗೆ ಬೆಸ್ಟ್ ರೈಟ್ ಅನ್ಸಿದ್ರೆ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಅಂಡ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ ನೋಡ್ತಾ ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. Thanks to all, thirty two K complete ಆಗಿದೆ. ಆದಷ್ಟು ಬೇಗ ತರ್ಟಿ ತ್ರೀ ಕಂಪ್ಲೀಟ್ ಆಗಿ ಫೋರ್ಟಿ ಹತ್ತತ್ರ ಹೋಗ್ಲಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. Thank you so much guys. ನಮಸ್ತೆ.